ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರು, ಇವತ್ತಿನ ಸಂಚಿಕೆಯಲ್ಲಿ ಸೋರಿಯಾಸಿಸ್ಸಿನ ನಿವಾರಣೆಗೆ ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಸೋರಿಯಾಸಿಸ್ ಅನ್ನೋದು ಒಂದು ಆಟೋ ಇಮ್ಯೂನ್ ಡಿಸೀಸ್. ಈ ಆಟೋ ಇಮ್ಯೂನ್ ಡಿಸೀಸು ಯಾಕೆ ಬರುತ್ತಂದರೆ, ನಮ್ಮ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ಚರ್ಮದ ಜೀವಕೋಶಗಳ ವಿರುದ್ಧನೇ ಕೆಲಸ ಮಾಡಿದಾಗ ಇಂಥ ಒಂದು ಸಮಸ್ಯೆ ಬರುತ್ತೆ. ಇದಕ್ಕೆ ಮಾಡರ್ನ್ ಮೆಡಿಸನಲ್ಲಿ ಏನು ಮಾಡ್ತಾರೆ, ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸನ್ಗಳನ್ನು ಕೊಡ್ತಾರೆ. ಇಮ್ಯೂನ್ ಸಪ್ರೆಸಿಂಗ್ ಅಂದರೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿಗೆ ಹುಚ್ಚು ಹಿಡಿದಾಗ ಅದು ಚರ್ಮದ ಮೇಲೆ ದಾಳಿ ಮಾಡ್ತದಲ್ಲ, ಆ ಇಮ್ಯೂನ್ ಇಮ್ಯೂನ್ ಸಿಸ್ಟಮನ್ನೇ ಸಪ್ರೆಸ್ ಮಾಡೋದು, ಅಂದರೆ ಅದನ್ನೇ ಕುಗ್ಗಿಸೋದು ಅಂತ ಒಂದು ಔಷಧಿಗಳನ್ನ ಕೊಡಲಾಗುತ್ತೆ. ನೀವು ಬೇಕಾದ್ರೆ ಕೇಳಿ ನೋಡಿ, ಡಾಕ್ಟ್ರ್ ಹತ್ರ ಕೇಳಿ ನೋಡಿ, ಈ medicine ಏನು ಮಾಡ್ತಂದರೆ ಇಮ್ಯೂನ್ ಸಪ್ರೆಸಿಂಗ್ medicine ಅಂತ ಹೇಳ್ತಾರೆ ಅವರು. ಅಂದರೆ ಒಂದು ಉದಾಹರಣೆ ಸಮೇತವಾಗಿ ನಾವು ತಿಳ್ಕೊಬೇಕಂದ್ರೆ ಹೇಳಿದ್ರೆ, ಒಬ್ಬ ಮನುಷ್ಯಗೆ ಹುಚ್ಚು ಹಿಡ್ದಿರುತ್ತೆ. ಆ ಮನುಷ್ಯನಿಗೆ ನಾವೇನಾದರೂ ಮಾಡಿ ಅವನು ಸರಿ ಮಾಡಬೇಕೇ ಹೊರತು ಆ ಮನುಷ್ಯನ ಕೈಕಾಲು ಕಟ್ಟಿ ಒಂದು ಮೂಲೆಗೆ ಕೂಡಿ ಹಾಕಿದರೆ, ಅವನ ಸಪ್ರೆಸ್ ಮಾಡಿದರೆ ಅವನಿಗೆ ಹಿಡಿದಿರೋ ಹುಚ್ಚು ಬಿಡ್ತದ? ಇನ್ನಷ್ಟು ಹೆಚ್ಚಾಗುತ್ತೆ ಹುಚ್ಚು. ಅದೇ ರೀತಿಯಲ್ಲಿ ಇವರೇನು ಮಾಡ್ತಾರೆ, ಇಮ್ಯೂನ್ ಸಪ್ರೆಸಿಂಗ್ ಮೆಡಿಸನ್ಗಳನ್ನ ಕೊಡ್ತಾರೆ. ಇದರಿಂದ ಏನಾಗುತ್ತೆ, ಅವನಿಗೆ ಹೆಂಗೆ ಹುಚ್ಚು ಜಾಸ್ತಿ ಆಗುತ್ತೆ, ಹಂಗೆ ಇಮ್ಯುನಿಟಿಗೂ ಕೂಡ ಹುಚ್ಚು ಜಾಸ್ತಿ ಆಗುತ್ತೆ. ಅದು ನಿಯಂತ್ರಣಕ್ಕೆ ಬರೋದಿಲ್ಲ. ಡೋಸೇಜನ್ನು ಹೆಚ್ಚಿಗೆ ಕೊಡ್ತಾರೆ, ಮತ್ತಿಷ್ಟು ಡೋಸೇಜ್ ಹೆಚ್ಚಿಗೆ ಹೆಚ್ಚಿಗೆ ಕೊಟ್ಟು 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 ಕೊನೆಗೆ ಆ ಡೋಸೇಜಿನ ಹೆಚ್ಚಳದಿಂದ ಲಿವರಿಗೆ, ಕಿಡ್ನಿಗೆ ಸಮಸ್ಯೆ ಆಗ್ತದೆ. ಹಾಗಿದ್ರೆ ಪರಿಹಾರ ಏನು? ಆ ಇಮ್ಯುನಿಟಿಯನ್ನು ಕ್ರಿಯಾಶೀಲಗೊಳಿಸ್ಕೊಳ್ಳೋದು, ಮತ್ತು ಅದನ್ನು ಸಕ್ರಿಯಗೊಳಿಸ್ಕೊಳ್ಳೋದು, ಅದರ ಒಂದು ಅಸಮತೋಲನವನ್ನು ಸಮತೋಲನ ಸ್ಥಿತಿಗೆ ತರೋದು. ಅದಕ್ಕಾಗಿ ಏನು ಮಾಡಬೇಕು? ಅದಕ್ಕಾಗಿಯೇ pranayama ಮಾಡೋದು. ಕಪಾಲಭಾತಿ, ಅನುಲೋಮ ವಿಲೋಮ, ಮತ್ತು ಭ್ರಾಮರಿ, ಇವೆಲ್ಲ ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ಒಳಗಿನ ಜೀವಕೋಶಗಳಲ್ಲಾಗಿರುವ ಎಲ್ಲ ಅಸಮತೋಲನಗಳು ಸಮತೋಲನ ಸ್ಥಿತಿಗೆ ಬರ್ತವೆ. pranayama ಒಳಗಿರ್ತಕ್ಕಂಥ ಸೆಲ್ಯುಲಾರ್ ಲೆವೆಲಿನ ಅಸಮತೋಲನಗಳನ್ನು ಸಂಪೂರ್ಣವಾಗಿ ಸಮತೋಲನಕ್ಕೆ ತರುವ ಶಕ್ತಿಯನ್ನು ಹೊಂದಿದೆ. pranayama ಅತ್ಯದ್ಭುತವಾಗಿ ನಮ್ಮ ದೋಷಗಳ ಸಮತೋಲನವನ್ನು ಮಾಡುತ್ತದೆ. ಇವೆಲ್ಲವೂ ಕೂಡ ನಮ್ಮ ಶರೀರದಲ್ಲಿ ರೀಬ್ಯಾಲೆನ್ಸಿಂಗ್ ಮತ್ತು ರೆಜ್ಯುವಿನೇಷನ್, ಡಿಟಾಕ್ಸಿಫಿಕೇಷನ್. ಅಂದರೆ ಕನ್ನಡದಲ್ಲಿ ಹೇಳಬೇಕಂದ್ರೆ ರೀಬ್ಯಾಲೆನ್ಸಿಂಗ್ ಅಂದರೆ ಪುನರ್ ಸಮತೋಲನ, ರೆಜ್ಯುವಿನೇಷನ್ ಅಂದರೆ ಪುನರ್ಕ್ರಿಯಾಶೀಲಗೊಳಿಸುವುದು, ಮತ್ತು ಡಿಟಾಕ್ಸ್ ಅಂತ ಹೇಳಿದ್ರೆ ಸ್ವಚ್ಛಗೊಳಿಸುವುದು. ಹೀಗೆ pranayama ದಿಂದ ಸ್ವಚ್ಛನಾಗುತ್ತೆ, ಮತ್ತು ಸಮತೋಲನ ಸ್ಥಿತಿಗೆ ಬರ್ತದೆ, ಮತ್ತು ಜೀವಕೋಶಗಳ ಪುನರ್ ನವೀಕರಣ ಆಗ್ತದೆ. ಅವುಗಳ ಒಂದು ಜೀವಕೋಶಗಳಲ್ಲಿ ಶಕ್ತಿ ಮತ್ತು ವೃದ್ಧಿ ಆಗುತ್ತೆ, ಮತ್ತು ಪುನರ್ಜನ್ಮ ಪಡ್ಕೊಳ್ತವೆ ಜೀವಕೋಶಗಳು. ಹೀಗೆ ಈ ಒಂದು ಹಂತವನ್ನು ನಾವು pranayama ಗಳಿಂದ ಕ್ರಿಯಾಶೀಲಗೊಳಿಸ್ಕೊಂಡಾಗ ನಮ್ಮ ಇಮ್ಯುನಿಟಿ ತನ್ನಿಂತಾನೇ ಸಹಜ ಸ್ಥಿತಿಗೆ ಬರ್ತದೆ. ಆವಾಗ ಈ ಇಮ್ಯೂನ್ ಸಪ್ರೆಸಿಂಗ್ medicine ತೆಗೆದುಕೊಳ್ಳುವ ಅವಶ್ಯಕತೆ ಬರೋದಿಲ್ಲ. ಇನ್ನು ಇದಾದ ಮೇಲೆ ಕೆಲವೊಂದಿಷ್ಟು manemadduಗಳನ್ನು ಕೂಡ ಮಾಡ್ಕೋಬೇಕು. ಮತ್ತು ಸೂರ್ಯ ನಮಸ್ಕಾರ, ಮಂಡುಕಾಸನ, ಪವನ ಮುಕ್ತಾಸನ ಹಾಗೂ ವಕ್ರಾಸನ ಹಾಗೂ ಶಂಖ ಪ್ರಕ್ಷಾಳನ ಅಂತ ಕ್ರಿಯೆ ಬರ್ತದೆ. ಅಲ್ಲಿ ಹನ್ ಒಂದು ಆರರಿಂದ ಏಳು ಆಸನಗಳನ್ನ ಮಾಡಲಿಕ್ಕಾಗ್ತದೆ. ಇವೆಲ್ಲ ಒಂದು ಪ್ರಕ್ರಿಯೆಗಳನ್ನು ನೀವು ಸರಿಯಾಗಿ ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಹೊಟ್ಟೆ ಸ್ವಚ್ಛ ಆಗುತ್ತೆ, ಇಮ್ಯುನಿಟಿನೂ ಕೂಡ ಸಹಜ ಸ್ಥಿತಿಗೆ ಬರ್ತದೆ. ಮತ್ತು ಪ್ರಮುಖವಾಗಿರ್ತಕ್ಕಂಥ ವಿಚಾರವನ್ನು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಜೀವನ ಪದ್ಧತಿಗಳನ್ನು ನಾವು ಬದಲಾಯಿಸ್ಕೊಳ್ಳೇಬೇಕು. ತಡವಾಗಿ ಮಲಗೋದು, ತಡವಾಗಿ ಏಳೋದು, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು, ಬೇಕ್ರಿ ಪದಾರ್ಥ ತಿನ್ನೋದು, ಟೀ ಕಾಫಿ ಕುಡಿಯೋದು, ದುಶ್ಚಟಗಳನ್ನು ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ ಇಂಥವೆಲ್ಲವುಗಳನ್ನು ಬಿಡಲೇಬೇಕು. ಇದರ ಜೊತೆಗೆ ಒಂದಿಷ್ಟು manemadduಗಳನ್ನು ಮಾಡ್ಕೊಳ್ಳೋದ್ರಿಂದ ಈ ಸಮಸ್ಯೆಯಿಂದ ತಾವು ಹೊರಗಡೆ ಬರ್ಬೋದು. ಅದೇನು ಅಂತ ಹೇಳಿದ್ರೆ, ಮುಟ್ಟಿದ್ರೆ ಮುನಿ ಸೊಪ್ಪಿನ ರಸ ಒಂದು ಎರಡು ಚಮಚ, ಅರಿಶಿಣ ಹಸಿ ಅರಿಶಿಣದ ರಸ ಒಂದು ಚಮಚ, ಇವೆರಡನ್ನೂ ಸೇರಿಸಿ ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಲಿ ಸೇವನೆ ಮಾಡಬೇಕು. ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಎರಡು ತಿಂಗಳವರೆಗೆ ಇದರ ಸೇವನೆ ಮಾಡ್ಬೋದು. ನಾರ್ಮಲಾಗಿ ನೀವು ಸೋಪು ಅದನ್ನು ಶಾಂಪು ಹಾಕಿ ಗಾಯ ತೊಳಿಬಾರ್ದು. ಸೋರಿಯಾಸಿಸ್ ಆಗಿರೋ ಗಾಯವನ್ನು ತುಂಬ ತುಂಬ ಅಂದರೆ ತುಂಬ ಕೀವಾಗಿತ್ತು, ಗಾಯ ಜಾಸ್ತಿ ಆಗಿತ್ತು, ಸೋರಿಯಾಸಿಸ್ಸಿಂದ ತುಂಬ ಊತ ಬಂದಿತ್ತು, ಅಲ್ಲೆಲ್ಲ ಕೀವು ತುಂಬಿಕೊಂಡಿತ್ತು ಅಂಥ ಸಮಸ್ಯೆ ಇದ್ದರೆ ಅದನ್ನು ಆ ಕೀವನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಅಡುಗೆ ಸೋಡಾ ಇರ್ತದೆ ನೋಡಿ, ಅಡುಗೆ ಸೋಡಾನ ಚೆನ್ನಾಗಿ ಆ ಗಾಯವನ್ನು ಅಳಲೆಕಾಯಿಯನ್ನು ಕುದಿಸಿ ಕಷಾಯ ಮಾಡಬೇಕು. ಅಂದರೆ ಒಂದು ನಾಲ್ಕು ಆರು ಚಮಚ ಅಳಲೆಕಾಯಿಯನ್ನು ಹಾಕಿದರೆ, ಆ ಅಳಲೆಕಾಯಿ ಪುಡಿ ಹಾಕಿದರೆ ಒಂದು ಲೀಟ್ರ್ ನೀರಿನಲ್ಲಿ ಕುದಿಸಿ ಅದು ಕುದ್ದು ಕುದ್ದು ಅರ್ಧ ಲೀಟ್ರಿಗೆ ಇಳಿಬೇಕು. ಸೋಸಿ ಆ ಅಳಲೆಕಾಯಿಂದನೇ ಆ ಕಷಾಯದಿಂದ ತನ್ನ ಗಾಯ ತೊಳೆದು ಆಮೇಲೆ ಅದರ ಮೇಲೆ ಆ ಅಡುಗೆ ಸೋಡಾ ಹಾಕಬೇಕು. ಹೀಗೆ ಹಾಕೋದ್ರಿಂದ ಆ ಕೀವು ಅಲ್ಲಿ ಆಗಿರ್ತಕ್ಕಂಥ ಪಸ್ಸು ಅವೆಲ್ಲ ಏನಾಗ್ತದೆ, ಸ್ವಚ್ಛ ಆಗ್ತದೆ. ಗಾಯ ಬೇಗ ಅದೇನಾಗ್ತದೆ, ವಾಸಿ ಆಗ್ತದೆ.
ಅದಾದಮೇಲೆ ಅದ್ರ ಮೇಲೆ ಏನು ಮಾಡಬೇಕು, ಅದು ಒಂದು ಎರಡು ಮೂರು ದಿವಸ ಆಗುತ್ತೆ ಅದು ಪೂರ್ತಿ ವಾಸಿ ಆಗೋಕ್ಕೆ. ಅದಾದಮೇಲೆ ಅದ್ರ ಮೇಲೆ ನೀವು ಅಳಲೆಕಾಯಿ ಪುಡಿಯನ್ನು ಅಳಲೆಕಾಯಿ ಪುಡಿಯನ್ನು ತುಪ್ಪದೊಂದಿಗೆ ಮಿಶ್ರಣ ಮಾಡಿ ಪೇಸ್ಟ್ ಥರ ಮಾಡಿ ಆ ಭಾಗಕ್ಕೆ ಹಚ್ಚೋದ್ರಿಂದ ಆ ಒಂದು ಸಮಸ್ಯೆನ ನೀವು ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ಎರಡನೇದು ಏನಂದರೆ ಗರಿಕೆ ಹುಲ್ಲು. ಈ ಡ್ರೈ ಸೋರಿಯಾಸಿಸ್ ಇರ್ತದೆ ಕೆಲವರಿಗೆ. ಗರಿಕೆ ಹುಲ್ಲನ್ನು ತುಪ್ಪದಲ್ಲಿ ಹುರಿಬೇಕು. ಅದನ್ನು ಮತ್ತೆ ಹುರಿದ ಮೇಲೆ ಸುಟ್ಟು ಬೂದಿ ಮಾಡಬೇಕು. ಆ ಬೂದಿಯನ್ನು ನಾಟಿ ಹಸುವಿನ ತುಪ್ಪದೊಂದಿಗೆ ಮಿಶ್ರಣ ಮಾಡಿ ಆ ಡ್ರೈ ಸೋರಿಯಾಸಿಸ್ ಇರೋ ಜಾಗಕ್ಕೆ ಹಚ್ಚೋದ್ರಿಂದ ಒಂದೆರಡು ತಿಂಗಳಲ್ಲಿ ಅದು ಸಂಪೂರ್ಣವಾಗಿ ಗುಣ ಆಗ್ತದೆ. ಇನ್ನು ಕೆಲವು ಜನರಿಗೆ ಸೋರಿಯಾಸಿಸ್ ಅವ್ರಿಗೆ ಭಾಳ ದೊಡ್ಡ ಸಮಸ್ಯೆ ಅಂದರೆ ತುರಿಕೆ ಬರ್ತಿರ್ತದೆ, ಕೆರೆತ. ಆ ತುರಿಕೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಏನು ಮಾಡ್ಬೇಕಂದ್ರೆ, ಕೆರೆದು ಕೆರೆದು ರಕ್ತನೇ ಬರ್ತದೆ, ಹಾಗೆ ಇರ್ತದೆ. ಅಂಥವ್ರು ಏನು ಮಾಡ್ಬೇಕಂದ್ರೆ ಬಾಳೆಹಣ್ಣಿನ ಸಿಪ್ಪೆ, ಆ ಸಿಪ್ಪೆಯನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಒಂದು ವಿಚಾರ ಅಂದರೆ ಕೆಮಿಕಲ್ ಹಾಕಿರ್ತಕ್ಕಂಥ ಬಾಳೆಹಣ್ಣಿನ ಸಿಪ್ಪೆ ಅಲ್ಲ, ಈ ಕೆಮಿಕಲಲ್ಲಿ ಅದ್ದಿರ್ತಾರೆ ನೋಡಿ ಬಾಳೆಹಣ್ಣನ್ನು, ಅಂಥದ್ದಲ್ಲ. ಕೆಮಿಕಲ್ ಹಾಕದೇ ಇರ್ತಕ್ಕಂಥ ಬಾಳೆಹಣ್ಣಿನ ಸಿಪ್ಪೆ ಸಿಪ್ಪೆ ಅದನ್ನು ಪೇಸ್ಟ್ ಮಾಡಿ ಅದನ್ನು ತುರಿಕೆ ಇರೋ ಜಾಗಕ್ಕೆ ಅಪ್ಲೈ ಮಾಡೋದ್ರಿಂದ ಒಂದು ವಾರದಲ್ಲಿ ತುರಿಕೆ ಕಮ್ಮಿ ಆಗುತ್ತೆ. ಫಸ್ಟ್ ಮೊದಲನೇ ದಿವಸದಿಂದನೇ ತುರಿಕೆ ಕಡಿಮೆ ಆಗ್ತಾ ಬರ್ತದೆ. ಇದೊಂದು. ಇನ್ನು ಮತ್ತೊಂದಿಷ್ಟು ಅದಕ್ಕೆ ಮನೆಮದ್ದನ್ನು ನಾವು ನೋಡೋದಾದರೆ, ಅಳಲೆಕಾಯಿನ ನೀವೇನು ಮಾಡ್ಬೇಕಂತೇಳಿದ್ರೆ ಕಷಾಯ ಮಾಡಿಕೊಂಡು ಕುಡಿಯೋದು. ಅಳಲೆಕಾಯಿ ಕಷಾಯ ಒಂದು ಚಮಚ ಅಳಲೆಕಾಯಿ ಪುಡಿಯನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅದನ್ನು ಅರ್ಧ ಗ್ಲಾಸಿಗಿಳಿಸಿ ಅದನ್ನು ಬೆಳಗ್ಗೆ ಸಾಯಂಕಾಲ ಕುಡಿಯೋದ್ರಿಂದನೂ ಕೂಡ ನಿಮ್ಮಲ್ಲಿ ಸೋರಿಯಾಸಿಸ್ಸಿನ ಸಮಸ್ಯೆ ಭಾಳ ಬೇಗ ಗುಣ ಆಗುವ ಒಂದು ಚಾನ್ಸ್ ಇರ್ತದೆ. ಇಂಟೇಕು ಯಾವುದಾದ್ರೂ ಒಂದು ನಾ ಹೊಟ್ಟೆಲಿ ತೆಗೆದುಕೊಳ್ಳೋ ಔಷಧಿ ಔಷಧಿಯನ್ನು ಯಾವ್ದಾದ್ರು ಒಂದು ತೆಗೆದುಕೊಳ್ಳೋದು, ಎಕ್ಸ್ಟರ್ನಲ್ ಕೂಡ ಅಷ್ಟೇ ಯಾವ್ದಾದ್ರು ಒಂದು ಲೇಪನ ಮಾಡೋದು. ಇಷ್ಟು ಒಂದು ಏಳೆಂಟು ಮನೆಮದ್ದುಗಳನ್ನು ನಿಮಗೆ ಹೇಳಿದ್ದೀವಿ. ಅದರಲ್ಲಿ ನಿಮ್ಗೆ ಯಾವುದು ಸುಲಭವಾಗಿ ಮಾಡ್ಕೊಳ್ಳಿಕ್ಕೆ ಆಗ್ತದೆ ಅಂಥವನ್ನು ಯಾವುದಾದ್ರೂ ಒಂದು ಎರಡು ನೀವು ಮಾಡ್ಕೊಳ್ಳೋದು. ಇಂಟೇಕ್ ತೆಗೆದುಕೊಳ್ಳಿಕ್ಕೆ ಅಂದರೆ ಹೊಟ್ಟೆಲಿ ತೆಗೆದುಕೊಳ್ಳಿಕ್ಕೆ ಒಂದು ಮನೆ ಮದ್ದು, ಹಚ್ಚಲಿಕ್ಕೆ ಒಂದು ಮನೆ ಮದ್ದು ಮಾಡಿಕೊಂಡ್ರೆ ಸಾಕು. ಒಂದರಿಂದ ಮೂರು ತಿಂಗಳವರೆಗೂ ಇದನ್ನು ನಿರಂತರವಾಗಿ ಮಾಡ್ಬೋದು. ಕೆಲವೊಂದಿಷ್ಟು ಇಂಟೇಕ್ ಔಷಧಿಗಳನ್ನು ನಾ ಫಸ್ಟ್ ಏನು ಹೇಳಿದೆ ಅಂದರೆ, ಮುಟ್ಟಿದ್ರ ಮನೆ ಸೊಪ್ಪಿನ ರಸ ಮತ್ತು ಅರಿಶಿಣದ ರಸನ ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಎರಡು ತಿಂಗಳು ಅಂತ ಹೇಳಿದೆ. ಅದನ್ನು ಎರಡು ತಿಂಗಳು ಮಾಡ್ಕೊಂಡ್ರೆ ಆಯಿತು. ಉಳಿದಂತೆ ಅಳಲೆಕಾಯಿ ಕಷಾಯವನ್ನೆಲ್ಲ ಇಂಟೇಕ್ ಅಂತ ಹೇಳಿದ್ರೆ ಒಂದು ಮೂರು ತಿಂಗಳವರೆಗೂ ನಿರಂತರವಾಗಿ ತೆಗೆದುಕೊಳ್ಬೋದು. ಇದಿಷ್ಟು ಮಾಡಿದ್ರೆ ಸೋರಿಯಾಸಿಸ್ನಿಂದ ನೀವು ಗುಣ ಆಗ್ಬೋದು. ಇದರಿಂದನೂ ಕೂಡ ಗುಣ ಆಗ್ತಾ ಇಲ್ಲ ಅಂದರೆ ಬಹಳ ಮುಖ್ಯವಾಗಿ ಅಲ್ಲಿ ದೋಷಗಳ ವಿಕಾರ ಹೆಚ್ಚಿಗೆ ಇರ್ತದೆ. ಅಂಥ ಸಂದರ್ಭದಲ್ಲಿ ಪಂಚಕರ್ಮ ವಿರೇಚನ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕಾಗ್ತದೆ. ವಮನ ಮತ್ತು ವಿರೇಚನ ಚಿಕಿತ್ಸೆ ಪ್ರಧಾನ ಇದಕ್ಕೆ. ಆ ವಿರೇಚನ ವಮನ ಚಿಕಿತ್ಸೆಗಳನ್ನು ತೆಗೆದುಕೊಳ್ತಾ ಕೆಲವೊಂದಿಷ್ಟು ಆಯುರ್ವೇದ ಔಷಧಿಗಳನ್ನು ಸರಿಯಾಗಿ ಬಳಸಿದ್ದೇ ಆದರೆ ಈ ಸೋರಿಯಾಸಿಸ್ ಅನ್ನುವ ಭಯಾನಕ ಆರೋಗ್ಯದ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ಹೀಗೆ ನೈಂಟಿ ಫೈವ್ ಪರ್ಸೆಂಟ್ನಷ್ಟು ಜನರಲ್ಲಿ, ತೊಂಬತ್ತೈದು ಪ್ರತಿಶತ ಜನರಲ್ಲಿ ಈ ಸೋರಿಯಾಸಿಸನ್ನು ಕಂಪ್ಲೀಟಾಗಿ ಆಯುರ್ವೇದದಿಂದ ಮತ್ತು ayurveda ಔಷಧಿ ಪಂಚಕರ್ಮ ಚಿಕಿತ್ಸೆಯಿಂದ ಗುಣಪಡಿಸ್ತಕ್ಕಂಥ ವ್ಯವಸ್ಥೆ ಇದೆ ಅಂಥೇಳಿ ನಾವು ನಮ್ಮ ಅನುಭವದ ಆಧಾರದ ಮೇಲೆ ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇವೆ. ಅಂದರೆ ನೂರಕ್ಕೆ ತೊಂಬತ್ತೈದರಷ್ಟು ಜನರನ್ನು ಆಯುರ್ವೇದದಿಂದ ಆ ಪಂಚಕರ್ಮ ಚಿಕಿತ್ಸೆಯಿಂದ ನಾವು ಗುಣಪಡಿಸ್ಲಿಕ್ಕೆ ಸಾಧ್ಯ ಇದೆ. ಆದರೆ ಕಟ್ಟುನಿಟ್ಟಿನ ಆಹಾರದ ಪಥ್ಯ, ಜೀವನ ಶೈಲಿಯಲ್ಲಿ ಪಥ್ಯ ಇವೆಲ್ಲ ಮಾಡೋದು ಬಹಳ ಅತ್ಯಗತ್ಯ. ಬರೀ ಕೇವಲ ಔಷಧಿಯನ್ನು ತೆಗೆದುಕೊಳ್ಳೋದ್ರಿಂದ ಕಾಯಿಲೆ ಗುಣ ಆಗೋದಿಲ್ಲ. ಪಥ್ಯ ಮಾಡೋದು, ಸರಿಯಾಗಿ ಯೋಗಾಭ್ಯಾಸವನ್ನು ಅಭ್ಯಾಸ ಮಾಡೋದು, ಜೊತೆಗೆ ಈ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ನಿಮಗೆ ಲಾಭ ಸಿಗ್ತದೆ ವಿನಃ ಕೇವಲ ನೀವು ಔಷಧಿ ಚಿಕಿತ್ಸೆ ಅಂತ ಹೋದರೆ ಸಾಧ್ಯ ಆಗೋದಿಲ್ಲ. ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಸೋರಿಯಾಸಿಸ್ ಅನ್ನೋದು ಭಾಳ ಒಂದು ಏನಂತ ಹೇಳಿದ್ರೆ ಹಿಂಸೆ ಕೊಡ್ತಕ್ಕಂಥ ಕಾಯಿಲೆ. ಹೆಣ್ಮಕ್ಳಿಗೆ ಏನಾದರೂ ಇಂತಹ ಸಮಸ್ಯೆಗಳು ಬಂದರೆ ಅವರೆಲ್ಲೋ ಹೋಗಲಿಕ್ಕೆ, ಸಮಾಜದಲ್ಲಿ ಎಲ್ಲೋ ಹೋಗಲಿಕ್ಕೆ, ಎಲ್ಲ ಅವ್ರ ಕೈ ಕಾಲು ನೋಡಿದಾಗ, ಅದನ್ನು ಗಾಯ ನೋಡಿದಾಗ ಅವ್ರಿಗೆ ತುಂಬ ಅಂದರೆ ತುಂಬ ಮುಜುಗರ ಆಗುತ್ತೆ, ತುಂಬ ಅವ್ರ ಜೀವನಕ್ಕೆ ಹಿಂಸೆ ಆಗುತ್ತೆ. ಅಂಥದ್ರಲ್ಲಿ ಭಾಳ ಜನರು ಈ ಚರ್ಮದ ವ್ಯಾಧಿಗಳಿಂದ ಹಿಂಸೆ ಅನುಭವಿಸ್ತಾ ಇರ್ತಾರೆ. ಅಂಥವ್ರ ಜೀವನಕ್ಕೆ ನಿಮ್ಮಿಂದ ಒಂದು ಉಪಯೋಗ ಆಗಲಿ ಅಂತಕ್ಕಂಥ ಒಂದು ಉದ್ದೇಶ ಅಷ್ಟೇ. ನೀವು ಶೇರ್ ಮಾಡಿದ್ರೆ ಅದು ಹೆಚ್ಚು ಜನರಿಗೆ ತಲುಪುತ್ತೆ. ಯಾರಿಗಾದರೂ ಅದರಿಂದ ಉಪಯೋಗ ಆಗಿ ಒಳ್ಳೆಯದಾಯ್ತು ಅಂದರೆ ಆ ಒಂದು ಪ್ರತಿಫಲದ ಆಶೀರ್ವಾದದ ಪ್ರತಿಫಲ ನಿಮ್ಮ ಜೀವನಕ್ಕೆ ಒಳ್ಳೆಯ ಪುಣ್ಯವಾಗಿ ಲಭಿಸುತ್ತೆ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಹಾಗೂ ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇದೆ. ಅಲ್ಲಿ ಆಹಾರ, ಯೋಗ ಮತ್ತು ಜೀವನ ಶೈಲಿಯಿಂದ ನಮ್ಮ ಆರೋಗ್ಯವನ್ನು ನೂರು ವರ್ಷ ಹೇಗೆ ಚೆನ್ನಾಗಿಟ್ಕೊಳ್ಬೇಕು ಅನ್ನೋ ವಿಚಾರವನ್ನು ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ದವರು ಆ ಶಿಬಿರಕ್ಕೆ ತಾವು ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.